ಹಾಂ,
ಹಾ
ಅದ್ಯಾವುದೋ ಇನ್ನೊಂದು ನೋಡ್ಕೊಂಡು ಮದುವೆ ಮಾಡ್ಕೊಂಡು ಆರಾಮಾಗಿರು ಊರಾಗ ಅಂತ ನಾನು ಹೇಳ್ತಿರೋದು.
ಹಾ ಮಗನು ಸೊಸೆನು ಆಮೇಲೆ ಹಳೆಯ ಮಗ ಬಂದು ಕೆರೆನಾಗ ಉಯ್ಸ, ಆಮೇಲೆ ಊರ್ ಬಿಟ್ಟು ಮೂರು ಪಟ್ಟೆ ಎಳಿಸ್ಕೊಂಡು ಊರ್ ಬಿಟ್ಟು ಹೆರಿಗಿನ ಹಾರ ಹಾಕ್ಸ್ಕೊಂಡು ಹೋಗುವಂತಾನ. ನೀವು ಯಾರೋ ದೊಡ್ಡ ಸ್ವಾಮಿಗಳು ಹೇಳ್ತಾ ಇರೋದು.
ನಾನು ನರಸಿಂಹರಾಜು ಬಳ್ಳಾಪುರ ಕಣ.
ನಮ್ಮ.
ಹಲೋ,
ಹಲೋ,
ಎಲ್ಲಿದ್ದೀರಾ?
ನೆಲಮಂಗ ಬಿಟ್ಟಿದೆ.
ಶುಕ್ಲಾಂ ಭದ್ರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯ ಸರ್ವ ವಿಘ್ನೋಪ ಶಾಂತಿಯೇ ಕಂದ.
ಯಾರು ಸ್ವಾಮಿಗಳ?
ಹಾ ಕಂದ,
ಹೇಳಿ ಸ್ವಾಮಿ.
ಹೋಗಿದ ಕಾರ್ಯ ಏನಾಯ್ತು?
ಏನ್ ಕಾರ್ಯ?
ಹ್ಮ್, ಇನ್ನೇನ್ ಹೋಗಿದ್ದು ಕಂದ?
ಹೆಣ್ಣು ನೋಡ್ಕೊಂಡು ಬರಕ್ ಹೋಯ್ತು.
ಏನಾಯ್ತು? ಹೆಣ್ಣು ಗಂಡು, ಏ ಮುಚ್ಚೋ ಮಧಾಂಧ, ಹೆಣ್ಣು ಗಂಡು
ಇದು ನೋಡ್ಕೊಂಡ್ ಬಂದಿದ್ದೀವಿ. ರೋಜ್ಕೊಂಡ ಅಂತ ಏನಾಕೆ ನಮ್ಮ ಅಪ್ಪ ಅಮ್ಮನೇ ಮದ ಅಂತ ಅಂದಿಲ್ಲ, ಈಗ ಮಿಂಟ್ರಿ ಬಿಟ್ಟಿಲ್ಲ ನಾನು. ಹಾ ಹೇಳಿ.
ಹೆಣ್ಣು ಗಂಡ ನೀವ್ ನೋಡ್ಕೊಂಬರಕ್ ಹೋಗಿದ್ದು, ನೀವ್ ಹೆಣ್ಣಿನ ಕಡೆ ಅಲ್ವನೋ?
ಹಾ ಸರಿ, ನಂಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ಯಾಕೋ ಮಧಾಂಧ?
ಅಯ್ಯೋ ನಿಂತ ಏನಾಕೆ ಅಯ್ಯೋ ಎಷ್ಟು ಬೈತೆ.
ಹಾ
ಅಯ್ಯೋ ನಿಂತ ಲಾಸ್ಟಿಗೆ ಹೋದ್ ನನ್ನ ಕೈಯಲ್ಲಿ ಹೋಗೋದ ಮಗನೇ ಇಟ್ಟು ಯಾಕಂತ ಅಯ್ಯೋ ಅನ್ನೋ ನೀನು ನಮ್ಮ. ಹಾ, ಹೇಳಿ ಸ್ವಾಮಿ.
ಓ ನೀನು ಹಿಮಾಲಯ ಪರ್ವತದಿಂದ ಬರ್ಬೇಕಾದ್ರೆ ನಾನು ನಿಂಗೆ ಒಳ್ಳೇದೆಲ್ಲ ಮಾಡಿ ನಡ್ಕೊಂಡು ಬಂದು ನಾನು ತುಮಕೂರಿಗೆ ಬಂದು ನಿನ್ನ ಊರಿಗೆ ಬಂದು ನಿಮ್ಗೆಲ್ಲ ಒಳ್ಳೆ ರಾಜಕೀಯದಲ್ಲಿ ಎಲ್ಲ ಒಳ್ಳೇದು ಮಾಡ್ಲಿ, ನಿನ್ನ ಮನೆತನದ ಮದುವೆ ಮುಂಜಿ ಕಾರ್ಯ ಮುಂದ ಮತ್ತು ಮಠ ಮಠ ಮಾರಿಯ ಎಲ್ಲೋಕೆಲ್ಲ ಒಳ್ಳೇದು ಮಾಡಿ ನಿಂಗೆ ವ್ಯಾಪಾರ ಎಲ್ಲ ಚೆನ್ನಾಗಿ ಮಾಡಿ ನಿಂಗೆ ಹೋಗೋ ದಾರಿಯಲ್ಲಿ ವಿದ್ಯ ವಿಘ್ನ ವಿನಾಶಕವನ್ನೆಲ್ಲ ಮಾಡಿ ವಿದ್ಯೆ ಆರೋಗ್ಯ ಸಕಲ ಸೌಭಾಗ್ಯ ಮಾಡಿಕೊಂಡು ನಿಂಗೆಲ್ಲ ಒಂದು ಮಾಡಿಕೊಂಡು ನಿಂಗೆಲ್ಲ ಮಾತಾಡ್ಬೇಕಾದ್ರೆ.
ಹಾ ಅಯ್ಯೋ ತಾಯಿನಾಗೆ ಒಂದೂ ಗೊತ್ತಾಗ್ತಾ ಇಲ್ಲ ಹೇಳ್ತಾ ಇರೋದು ಈ ಸೂಳೆ ಮಗ.
ಸರ್ ನಮಸ್ತೆ, ನಾನು ನಾಗರಾಜು
ಯಾರು ನಾಗರಾಜ್ ಹೇಳಿ?
ಸರ್. ಅದೇ ನಾನು ಮದುವೆ ಬ್ರೋಕರು ಸರ್.
ನಾಗರಾಜ್ ಹೇಳಿ ಸ್ವಾಮಿ.
ಚೆನ್ನಾಗಿದ್ದೀರಾ ಸರ್? ಊಟ?
ಇನ್ನ ಇಲ್ಲ.
ನಮ್ಮದು ಈ ಗುರುವಾರ
ಹಾ
ನಾವು ನಮ್ಮ ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರ್ಬೇ ಬರಬೇಕು.
ಹಲೋ,
ಹಲೋ,
ಯಾರು?
ಗುರುವಾರ
ಹಾ
ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರಬೇಕು ದಯವಿಟ್ಟು. ಇಲ್ಲೇ
ಖಂಡಿತ ಬರ್ತೀನಿ ಸ್ವಾಮಿ. ಬ- ಬ- ಖಂಡಿತ ಮನೆ ಕೊಟ್ಟ ಪತ್ರಿಕೆ.
ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ, ಆವಾಗಲೇ ಇರ್ಲಿಲ್ಲ ನಿಮ್ಮ ಮನೆ, ಗೊತ್ತಾಗ್ಲಿಲ್ಲ.
ತುಮಕೂರು ತುಮಕೂರ್ಗೆ ಹೋಯ್ತೆ ಸ್ವಾಮಿ.
ತುಮಕೂರು ಇದೆ ಕೇಳ್ದೆ ಅಕ್ಕವ್ರಿಗೆ, ಅದಕ್ಕೆ ಖಂಡಿತ ಇಪ್ಪತ್ತನೇ ತಾರೀಕು ತಿರ್ಗಾ ಹೇಳಿಲ್ಲ ಪಾಳಿಲ್ಲ ಅನ್ಕೊಂಬೇಡ್ರಿ.
ಹಾ ಬರ್ತೀವಿ ಸ್ವಾಮಿ, ಬರ್ತೀವಿ ಬರ್ತೀವಿ.
ನಮ್ಮ ತಂದೆ ಇಲ್ಲ ಏನೋ ಕೆಲಸ ಮಾಡ್ಕೊಂಡಿದ್ರಲ್ಲ ನಮ್ಮ ತಂದೆ, ಓ ಅಲ್ಲೇ ನಮ್ಮ ರಿಲೇಷನ್ ಅಲ್ಲೇ ನೋಡಿ ಮದುವೆ ಮಾಡ್ತಾ ಇದೀವಿ ಸರ್.
ಹಾ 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 ಏನ ಒಳ್ಳೇದ್ ಬಿಡ್ರಿ. ಯಾವ ಟೈಮ್ ಬಂದಾಗ ಮಾಡ್ಲೇಬೇಕು. ಇವಾಗ ನಾವು ನಮ್ಮ ಮಕ್ಳಿಗೆ ಟೈಮ್ ಬರೋ ಹೊತ್ತಿಗೆ ಮಾಡ್ದು ಕೊರೋನಾ ಕೊರೋನಾ ಏನು ಕೇಳಲಿಲ್ಲ.
ಹಾಂ ಮಾಡ್ದು ಅದೇ ನಂದೇ ನಾನು ಅದೇ ನಮ್ಮ ಅಪ್ಪಂಗೆ ವಯಸ್ಸು ಇನ್ನೇನು ಸರ್, ಎಲ್ಲ
ಹ್ಮ್
ಏಜ್ ಆಗ್ತಾ ಏಜ್ ಆಗ್ತಾ ಆಯ್ತು, ಎಲ್ಲಾರು ಏನ್ ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂತ ಇನ್ನೂ ಎಷ್ಟು ವರ್ಷ ಮಡಿಕೊಳ್ಳಿ ಸರ್ ನಾನು?
ಹಾ ಒಂದ್ ಮೇಲೆ ಅವು ಮದುವೆ ಇದು ಏನೋ ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ, ಅವಾಗ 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 ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ, ಅದು ಆಗಿ ಬರ್ತೈತೆ.
ಓ ಅಲ್ಲ
ನಾವ್ ಇವಾಗ ನೋಡಿ ಒಂದ್ ವರ್ಷದಾಗ ಎರಡು ಎರಡು ಮಾಡಿ ಹಾಕೋದು, ಇನ್ನೇನ್ ಇನ್ನೊಂದ್ ತಿಂಗ್ಳು ಕಳೆದ್ರೆ ಎರಡು ಮದುವೆ ಆಗೋದು. ಅವು ನಾವ್ ಮಾಡ್ಲೇಬಾರ್ದು ಅಂತ ಇತ್ತು, ಇನ್ನು ಚಿಕ್ಕ ವಯಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಆಗ ಹಂಗ ಏನ್ ಮಾಡಕ್ಕಾಗುತ್ತೆ ಕೂಡಿ ಬಂದಾಗ.
ಅದೇ ನಮ್ ತಂದೆಗೂ ಆಲೆ ಇಪ್ಪತ್ತೈದು ವರ್ಷ ಆಗಿತ್ತು.
ಹ್ಮ್ ಒಂದು ಒಂದು ಏನು ಗೊತ್ತಾ ಅಂದ್ರೆ ಅದು ಒಂದ್ ಇರ್ಲಿ ಇಲ್ದಲೇ ಇರ್ಲಿ ಆಗೋಗ್ತದೆ ಸ್ವಾಮಿ. ಇದು ಮದ್ವೆ ಮನೆ ಅಂತ ಅಂದ್ರೆ ಕಷ್ಟ.
ಹ್ಮ್ ಕಷ್ಟ ಕಷ್ಟ.
ಹ್ಮ್.
ಅದಕ್ಕೆ ಸುಮ್ನೆ ನೋಡಿದ್ರು ಈ ಕಾಲ್ದಾಗೆ.
ಓ ಯಾಕೆ ಮನೆ ಅವ್ರು ಅವ್ರ ಕಡೆಗೆ ಕೊಟ್ಟರೆ ಅವರು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು.
ಹಾ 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 ಹಾ.
ನಮ್ ತಾಯಿ ನಮ್ ಸಾರ್ ನಿಜ ನಂಬ್ತಿರೋ ಬಿಡ್ತಿರೋ, ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗೆ ಇಪ್ಪತ್ನಾಲ್ಕು ತುಂಬ ಇಪ್ಪತ್ತೈದಕ್ಕೆ ಬೀಳುತ್ತೆ ಗೊತ್ತಾ?
ಓ
ನೀವ್ ನಂಬ್ತೀರಾ?
ಅದ್ರಿಂದ ಇವಾಗ ನಾವು ನಾವೆಲ್ಲ ಪೂರ್ಣ ಇವಾಗ ನೋಡಿ ಹದಿನೇ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಆದ ನಾವು ಅವಾಗ ನಮ್ಮ ಇದ್ರಾಗೆ ಆ ಏನ್ ಒಳ್ಳೆ ವಯಸ್ಸು ಬಿಡ್ರಿ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಂದ್ರೆ.
ಹ್ಮ್ ಹ್ಮ್. ಅಲ್ಲ ನೀವು ನಮ್ಮ ಅಪ್ಪನ್ ನೋಡಿದಿರಲ್ಲ ಬೆಳ್ಳ ಬೆಳ್ಳಾವಿ ಸಂತೆಗೆಲ್ಲ, ಅದೇ ಬೆಳ್ಳಾವಿ ಸಂತೆಲ್ಲ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಓ ಹಾ ಹಾ ಹಾ. ಅದೇ ಇದು ಇದೆಂತ ಅರ್ವಿ ಅರ್ವಿ ಮಡಿಕೆ ಮಡಿಕೆ
ಓ ಕರೆಕ್ಟ್ ನೋಡ್ರಿ.
ಬಿದ್ರ್ಯಾರ ನೀವು?
ಹ್ಞೂ ಆಗಳ ಮರ್ತ್ಬಿಟ್ಟಿದ್ದೆ ಅಣ್ಣ.
ಇಲ್ಲ ಇಲ್ಲ ಬಿದ್ರೆ ಅದೇ ಮಡಿಕೆ ಎಲ್ಲ ತುಂಬ್ಕೊಂಬತ್ತಾರಲ್ಲ ಅವರು ಸುಣ್ಣ.
ಹ್ಞೂ ಅಲ್ಲ ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಕಾಣ್ಸುತ್ತಾ?
ಆ
ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ? ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ, ನನಗ್ ನಲ್ವತ್ ನನ್ ಅಲ್ಲ ನನಗೆ ನಲ್ವತ್
ರೇ ಅಲ್ಲ ಯಾರು ಸುಣ್ಣ ಮಾಡ್ತಿದ್ದಲ್ಲ ತಾತ್ನ?
ತಾತಂಗೆ ನಮ್ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ ನಲ್ವ ಇಪ್ಪತ್ತೈದು ವರ್ಷ, ನನಗೆ ನಲ್ವತ್ತಾರು ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸಮಯ ಯಾರೋ ನೀವು ನಾಗರಾಜು?
ಹಾ
ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತ್ಗೆ ಆ ತಾತಂದ ಮದ್ವೆ?
ಹ್ಞೂ ಈ ಗುರುವಾರ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಅವ್ರ ಅವ್ರಿಗೆ ಏನಾಗಬೇಕು?
ಮಗ ಅಲ್ವಾ ನಾನು ಸರ್, ದೊಡ್ಡ ಮಗ ನಾಗರಾಜ, ಮದುವೆ ಬ್ರೋಕರು.
ಅವ್ರಿಗೆ ಮದ್ವೆ ಮಾಡ್ತಾ ಇದ್ದೀಯ ನೀನು?
ಹ್ಞೂ ಯಾಕೆ?
ಅಮ್ಮನ ಅಕ್ಕಿ ಇದು ಹಿಂಗಾಗೆ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದಾಗ ಹುಚ್ಚಿಡಿತೈತೆ ಅಂತ ಜನ ಹೇಳೋದು. ಹ್ಮ್
ಅಲ್ಲ ನಮ್ಗೆ
ಏಯ್ ಓಯ್ ನಾಗರಾಜ್ ಇವ್ರೇ ನಿಮ್ಮ ಇವ್ರ ಇವ್ರೆ ನನಗಿನ್ನ ಹುಚ್ಚು ಹಿಡಿತಾ ಐತೆ, ಹಿಡ್ದಿಲ್ಲ.
ಅಲ್ಲ ಸರ್, ನಮ್ಮ ಅಮ್ಮ ಮೊದಲನೇ ಹೆಂಡತಿ ತೀರೋಗಿದ್ರಲ್ಲ,
ಮೊದಲನೇ ತಾತ ಇದು ಗೂರ್ ಹತ್ಕೊಂಡ್ ತೊಳ್ಟೆ ಕೆಮ್ ಕೆಮ್ ಕೆಮ್ಮು ಆಚೆಗೆ ದುಗ್ಯಾಕಲ್ಲ, ಅದನ್ನ ಮದುವೆ ಮಾಡ್ತೀಯ? ಗೂರ್ ಅಲ್ಲ ಅಜ್ಜಿ ಗೂರಚ್ಚಿ ಟಿ ಬಿ ಕಾಯಿಲೆ ನಾಯಿ ಕುಂತೈತೆ ಅದು.
ಏನೋ ಮಾಡ್ಕೊಳ್ಳಿ ಬಿಡಿ ಸರ್ ಅದು.
ನಾನು ಇದೇನಪ್ಪ ಅಂತ ಅಂತ ಈಗ ಸುಣ್ಣ ಮಾರೋದು ಬೆಳ್ಳೆ ಅನ್ನೋದಕ್ಕೆ ಗೊತ್ತಾಯ್ತು ನನಗೆ. ಯಾವ್ದಾರ ಇವನು ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿ ಈಗ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನೇ. ಹ್ಮ್ ತಾಯಿನೇ.
ನರಸಿಂಹಣ್ಣ, ನಾನು ಬಿ ಎನ್ ನರಸಿಂಹರಾಜು.
ಹ್ಮ್, ಬಿ ಎನ್ ನರಸಿಂಹರಾಜು.
ಹಾ.
ಅವ ನಮ್ ನರಸಿಂಹಣ್ಣ ಅಲ್ವಾ?
ಅಲ್ಲಲ್ಲ, B N Narasimharaju. B N Narasimharaju late Narasiyappa.
O, B N Narasimharaju late Narasiyappa. ಮೊನ್ನೆ ಮೂರ್ ತಿಂಗಳ ಹಿಂದೆ.
ಮೂರ್ ತಿಂಗಳು ಮೂರು ಅಲ್ಲಿ ನಾಲ್ಕು ತಿಂಗಳು ಆಗ್ತಾ ಬಂತು.
ಹ್ಞೂ, ಸತ್ತೋಗಿದ್ರಲ್ಲ.
ಹಾ.
ತಿರ್ಗಾ ಮೊನ್ನೆ ಬದುಕಿದ್ರು.
ಏ ಅವರೆಲ್ಲ ಹೋಯ್ಲು ಮಗ ಮಣ್ಣಿಗೆ. ಆ ಮ- ಮಣ್ಣು ಮುಚ್ಚಿದ್ರಲ್ಲ.
ಮಣ್ ಮುಚ್ಚಿದ್ರು.
ಹಾ.
ತಿರ್ಗಾ ಆಮೇಲೆ ಮಣ್ ಮುಚ್ಚಿ ಆದ್ಮೇಲೆ ತೆಗ್ದು ಅವಾಗ ಉಸಿರಾಡ್ತಿತ್ತು. ಮಣ್ ಮುಚ್ಚಿದ್ವಲ್ಲ, ತಿರ್ಗಾ ಜೆ ಸಿ ಬಿ ತಗ್ಸುದು, ಉಸಿರಾಡ್ತಿತ್ತು.
ಹಾ. ಹಾ.
ತಿರ್ಗಾ ಮಣ್ಣೆಲ್ಲ ತೆಗ್ದು ಕ್ಲೀನ್ ಮಾಡಿ ಸ್ನಾನ ಮಾಡ್ಸಿ ತಿರ್ಗಾ ಚೆನ್ನಾಗ್ ಊಟ ಮಾಡ್ಕೊಂಡೆಲ್ಲ ಓಡಾಡ್ಕೊಂಡಿತ್ತು.
ಹಾ. ಹಾ.
ತಿರ್ಗಾ ಈಗ ಬೆಳಗಿನ ಜಾವ ನಾಲ್ಕ್ ಗಂಟೆಗೆ ಪ್ರಾಣ ಹೊಲ್ಟೋಯ್ತಣ್ಣ. ಈಗ ತಿರ್ಗಾ ಮಣ್ ಮಾಡಿಕೊಂಡಿದ್ದೀವಿ, ಜಾಸ್ತಿ ಜನ ಸೇರಂಗಿಲ್ವಲ್ಲ.
ಹಾ. ಹಾ. ಹಾ.
ಅವಾಗ ಬಾರಣಿ, ಈಗ ಬಂದ್ಬಿಡು ಜಲ್ದಿ.
ನಾನ್ ಬರಲ್ಲ.
ಯಾಕೆ?
ಏ, ಮೂರ್ ನಾಲ್ಕು ಸಲ ಮಣ್ಣು ಮಾಡ್ತಾರ ಯಾರನ್ನ?
ಆ
ಮೂರ್ ನಾಲ್ಕು ಸಲ ಮಣ್ಣು ಮಾಡ್ತಾರ.
ಏ ಮೂರ್ನಾಲ್ಕು ಸರ ಅಲ್ಲ ಬಂದಿದ್ದು. ಅವತ್ತು ಹಾಲು ತುಪ್ಪ ಬಿಡಕ್ ಹೋದ, ಮಣ್ಣಿಂಗ್ ಅಳ್ಳಾಡ್ತಾ ಇತ್ತು.
ಹಾ.
ಏನ್ ಮಣ್ಣಿಂಗ್ ಅಳ್ಳಾಡ್ತೈತಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದೋ, ಜೆ ಸಿ ಬಿ ತರಿಸಿ ಮಣ್ ತಗ್ಗಿಸ್ತು.
ಹಾ. ಹಾ.
ನೋಡಿದ್ರೆ ಒಳಗಡೆ ಹಣ್ಣು ಇದೆಲ್ಲ ನಾವು ಗುಂಡಿ ಮೇಲೆ ಬಾಳೆಹಣ್ಣೆಲ್ಲ ಇಕ್ ಬಂದಿದ್ವಲ್ಲ, ಬಾಳೆಹಣ್ಣು ಕಾಯಿ ಎಲ್ಲ ತಿಂತಾಯ್ತು ಒಳಗಡೆ.
ಹಾ. ಹಾ. ಆಮೇಲೆ
ಏನ್ ಆಮೇಲೆ ನಾನು ಕತೆ ಹೇಳ್ತಾ ಇದ್ದೀರಾ?
ಓಯ್, ಬಾಳೆಹಣ್ಣು ಗುಂಡಿ ಮೇಲೆ ಇಟ್ಟಿರೋದು, ಗುಂಡಿ ಒ- ಗುಂಡಿ ಮೇಲೆ ಮಣ್ಣು ಮುಚ್ಚಿ ಇಟ್ಟಿರೋದ.
ಹಲೋ.
Hello sir,
hello ಮಾಮ.
ಹೇಳಿ. ಹಾ.
ಹಲೋ ಮಾಮ. ಹಲೋ
ಮಾಮ ಹೇಳಿ.
ಮಾಮ, ಅಪ್ಪ ಸತ್ತೋಯ್ತು ಮಾಮ. ಹಲೋ.
ಯಾರು ಹೇಳಿ?
ನಾನ್ ವೆಂಕಟೇಶ.
ವೆಂಕಟೇಶ ಈಗ ಮೊನ್ನೆ ಅವರಪ್ಪ ಸತ್ತೋತಲ್ಲ ಮೊನ್ನೆನೆ.
ಹಲೋ
ಮಗ ಇದು ವೆಂಕಟೇಶ ಅಪ್ಪ ತೀರೋಯ್ತು ಮೊನ್ನೆ ತೀರೋಗಿಲ್ಲ. ವೆಂಕಟೇಶ ಮೊನ್ನೆ ಮೊನ್ನೆ ವೆಂಕಟೇಶರಪ್ಪ ತಿರ್ಗಾ ತೀರೋಯ್ತಂತೆ.
ಆ ಮನ್ ತೀರೋಯ್ತು ಅವ್ರಪ್ಪನಲ್ವಾ? ತಿರ್ಗಾ ತೀರೋಯ್ತು ಅಂತ ಅಂದ್ರೆ ಅಲ್ಲೋ ತೀರೋತಾರಲ್ಲ ಅವರು.
ಹಲೋ ಹಾ
ಅಲ್ಲೇ ಮೂರ್ ತಿಂಗಳಾಯ್ತು ತೀರೋಗಿ ಮೊನ್ನೆ ಅಯ್ಯ.
ಅಯ್ಯ ನರಸಿಂಹಣ್ಣ, ಆ ಮೊನ್ನೆ ಅಲ್ಲ, ನಮ್ ಮಲ್ಸಂದ್ರ
ಆ ಹ್ಮ್ ಮನ್ಸಂದ್ರದಾಗ ವೆಂಕಟೇಶ್ ಅಂದ್ರ ಯಾರು?
ನಿಮ್ಮ ಅಣ್ಣಯ್ಯರ ಮನೆ ಪಕ್ಕ ಇಲ್ವಾ?
ಬೆಳಗುಂಬ ವೆಂಕಟೇಶ್ ನೋಡಿದ್ವಿ, ಅದೇ ಇದು ದಳದಾಗ ಅವ್ರಲ್ಲ ಅವ್ರ ಯಾರು ಬೆಳಗುಂಬ.
ಏಯ್, ನಾನು ಈಗ ಮೊನ್ನೆ ಅಯ್ಯ ಇಲ್ವಾ,
ಹಾ,
ಅವರು ಸತ್ತೋಗಿದ್ರಲ್ಲ ಮೊನ್ನೆ ಮೂರ್ ತಿಂಗಳ ಹಿಂದೆ.
ಮೂರ್ ತಿಂಗಳು ಮೂರು ಅಲ್ಲಿ ನಾಲ್ಕು ತಿಂಗಳು ಆಗ್ತಾ ಬಂತು.
ಹ್ಮ್, ಸತ್ತೋಗಿದ್ರಲ್ಲ.
ಹಾ,
ತಿರ್ಗಾ ಮೊನ್ನೆ ಬದುಕಿದ್ರು.
ಏ ಅವರೆಲ್ಲ ಹೋಯ್ಲು ಮಗ ಮಣ್ಣಿಗೆ. ಆ ಮಣ್ಣು ಮುಚ್ಚಿದ್ರಲ್ಲ.
ಮಣ್ ಮುಚ್ಚಿದ್ರು.
ಹಾ,
ತಿರ್ಗಾ ಆಮೇಲೆ ಮಣ್ ಮುಚ್ಚಿ ಆದ್ಮೇಲೆ ತೆಗ್ದು ಅವಾಗ ಉಸಿರಾಡ್ತಿತ್ತು.
ಏನ್ ಗತಿ ಹೋಗಪ್ಪ. ಅಯ್ಯೋ, ಈಗ ಏನ್ ಮಾಡೋದು?
ಅಲ್ಲ, ಮಣ್ ಮುಚ್ಚಿದ್ವಲ್ಲ, ತಿರ್ಗಾ ಜೆ ಸಿ ಬಿ ತಗ್ಸುದು, ಉಸಿರಾಡ್ತಿತ್ತು.
ಹಾ ಹಾ
ತಿರ್ಗಾ ಆಮೇಲೆ ಮಣ್ಣೆಲ್ಲ ತೆಗ್ದು ಕ್ಲೀನ್ ಮಾಡಿ ಸ್ನಾನ ಮಾಡ್ಸಿ ತಿರ್ಗಾ ಚೆನ್ನಾಗ್ ಊಟ ಮಾಡ್ಕೊಂಡೆಲ್ಲ ಓಡಾಡ್ಕೊಂಡಿತ್ತು.
ಹಾ ಹಾ
ತಿರ್ಗಾ ಈಗ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪ್ರಾಣ ಹೊಲ್ಟೋಯ್ತಣ್ಣ.
ಯಾರು ಇದು? ನಿಮ್ಗ್ ಉಸಿರೈತೆ ನೋಡ್ಕೇಳ್ರಿ.
ಆ
ನಿಮ್ಗೂ ನಿಮ್ಗ್ ಉಸಿರೈತೇನ?
ಯಾ ನೀನ್ ಯಾರ್ ನರಸಿಂಹಣ್ಣ? ನರಸಿಂಹಣ್ಣ ಅಲ್ಲ ನೀನ್, ಯಾವನ ನೀನ್ ಹಿಜಡ ನನ್ ಮಗ ನೀನು. ನರಸಿಂಹಣ್ಣ ಹಿಂಗೆಲ್ಲ ಮಾತಾಡಲ್ಲ ನಮ್ ನರಸಿಂಹಣ್ಣ, ಗೊತ್ತಾ?
ನಾನ್ ನರಸಿಂಹಣ್ಣಲ್ಲ,
ಹ, ಅದಕ್ಕೆ ನಾನು ಹೇಳ್ತಿರೋದು, ನಮ್ ನರಸಿಂಹಣ್ಣ ಈ ತರ ಮಾತಾಡಲ್ಲ.
ಬಿ
ನಮ್ ನರಸಿಂಹಣ್ಣ ದೇವ್ರಂತ ಮನ್ಸ ಅವನು.
ನರಸಿಂಹಣ್ಣ ನಾನು ಬಿ ಎನ್ ನರಸಿಂಹರಾಜು.
ಹ್ಮ್, ಬಿ ಎನ್ ನರಸಿಂಹರಾಜು
ಹಾ,
ಅವ ನಮ್ ನರಸಿಂಹಣ್ಣ ಅಲ್ವಾ?
ಅಲ್ಲಲ್ಲ, B N Narasimharaju, B N Narasimharaju late Narasiyappa.
O, B N Narasimharaju late Narasiyappa.
Hmm, ಅವ ನೋಡಿ ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನರಸಿಂಹಣ್ಣ ಬೇರೆ.
ನರಸಿಂಹಣ್ಣ ಅಲ್ಲ, ಬಿ ಎನ್ ನರಸಿಂಹರಾಜು ಬಳ್ಳಾಪುರ.
ಲೇಟ್ ನರಸಿಯಪ್ಪ.
ಹಾ, ಲೇಟ್ ನರಸಿಯಪ್ಪ
ಹಾ
ಅವ್ರಿಗೆ ಮಾಡಿರೋದು. ಈಗ ತಿರ್ಗಾ ಮಣ್ ಮಾಡಿಕೊಂಡಿದ್ದೀವಿ, ಜಾಸ್ತಿ ಜನ ಸೇರಂಗಿಲ್ವಲ್ಲ.
ಹಾ ಹಾ ಹಾ
ಅವಾಗ ಬಾರಣಿ, ಈಗ ಬಂದ್ಬಿಡು ಜಲ್ದಿ.
ನಾನ್ ಬರಲ್ಲ.
ಯಾಕೆ?
ಮೂರ್ನಾಲ್ಕು ಸಲ ಮಣ್ಣು ಮಾಡ್ತಾರ ಯಾರನ್ನ?
ಹಾ,
ಮೂರ್ನಾಲ್ಕು ಸಲ ಮಣ್ಣು ಮಾಡ್ತಾರ.
ಏ ಮೂರ್ ನಾಲ್ಕು ಸರ ಅಲ್ಲ, ಮೊನ್ನೆ ಮಾಡಿದ ನಾಲ್ಕು ತಿಂಗಳಿಂದೆ ಈಗ ತಿರ್ಗಾ ಎರಡೇ ಸರಿ.
ಹಾ ಓ ಅಮ್ಮಂಗ ನಮ್ಮ ಕರ್ಮನ ಎಲ್ಲರೇ ನಮ್ಗೆ ಇವಾಗ ಅವರೆಲ್ಲ ಬಂದು ಹಿಡ್ಕೊಂಡು ಹಿಡ್ಕೊಂಡು ಹೋದ್ರೆ ನಮ್ಮ ಮನೆಗೆ ಎಲ್ಲ ವಾರ ವಾರ ಸತ್ತು ಹೋಗ್ತಾರ, ತಿರ್ಗಿ ಯಾವ ಮಣ್ಣಿಗೆ ಬಂದಿದ್ಯಾ ಅಂತಾರ.
ಯಾರು ಹೋಯ್ತಾರೆ?
ಅವ್ರ ಮಕ್ಳು ಅವ್ರು ಇವನು ವೆಂಕಟೇಶ, ಆಮೇಲೆ ಇವ್ರು ಆ ಪಾಪ ಅವರೆಲ್ಲಾನ.
ಏ ನಾನೇ ಅಲ್ವಾ ಮಾಡಿರೋದು, ವೆಂಕಟೇಶನೇ ಮಾಡಿರೋದು ನನ್ ಫೋನು. ಯಾಕೆ ಉಯ್ಯಕ್ ಹೋಗ್ತಾರೆ? ಬಾ ಈಗ.
ಹೇಳಿ ಒಂಚೂರು ಇಡ್ಸಿ ಒಂಚೂರು. ಹಾ ಹಾ
ಅಲೋ, ನಾಲ್ಕು ತಿಂಗಳಿಂದ ನಿಮ್ಮ ಅವ್ವ ಎಲ್ಲ ಬಂದಿದ್ರಲ್ಲಪ್ಪ, ಅವ್ವ ಎಲ್ಲ ಮನೆಗೆ.
ಹ್ಞೂ, ನಾವು ಇದಕ್ಕೂ ಹೋಯ್ದ್ವಲ್ಲ, ಸಿಗಂದೂರ್ಗೆ ಹೋಯ್ದ್ವಲ್ಲ.
ಹ್ಮ್ ಬಂದಿದ್ರಲ್ಲ.
ಹಾ
ಬಂದೆಲ್ಲ ಆದ್ಮೇಲೆ ಮಣ್ ಮಾಡಿ ಬಂದಿದ್ದು. ಅವತ್ತು ಹಾಲು ತುಪ್ಪ ಬಿಡಕ್ ಹೋದ, ಮಣ್ಣಿಂಗ್ ಅಳ್ಳಾಡ್ತಾ ಇತ್ತು.
ಹಾ
ಏನ್ ಮಣ್ಣಿಂಗ್ ಅಳ್ಳಾಡ್ತೈತಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದೋ, ಜೆ ಸಿ ಬಿ ತರಿಸಿ ಮಣ್ ತಗ್ಗಿಸ್ತು.
ಹಾ ಹಾ
ನೋಡಿದ್ರೆ ಒಳಗಡೆ ಹಣ್ಣು ಇದೆಲ್ಲ ನಾವು ಗುಂಡಿ ಮೇಲೆ ಬಾಳೆಹಣ್ಣೆಲ್ಲ ಇಕ್ ಬಂದಿದ್ವಲ್ಲ, ಬಾಳೆಹಣ್ಣು ಕಾಯಿ ಎಲ್ಲ ತಿಂತಾಯ್ತು ಒಳಗಡೆ.
ಹಾ ಹಾ ಆಮೇಲೆ
ಏನ್ ಆಮೇಲೆ ನಾನು ಕತೆ ಹೇಳ್ತಾ ಇದ್ದೀನ.
ಓಯ್, ಬಾಳೆಹಣ್ಣು ಗುಂಡಿ ಮೇಲೆ ಇಟ್ಟಿರೋದು, ಗುಂಡಿ ಗುಂಡಿ ಮೇಲೆ ಮಣ್ಣು ಮುಚ್ಚಿ ಇಕ್ಕಿರೋದ, ಒಳಗಡೆಗೆ ಎದ್ದು ಕುತ್ಕೊಂಡ್ ತಕ್ಕಂತ ತಿಂತಿತ್ತ.
ಹೂ ಕಣ್ಣ ಮಾಮ.
ಏನ್ ಗಾಳಿ
ಹಾ
ಬಾಯಲ್ಲಿ ಬಿತ್ತು ನನ್ನ, ನಾನು ನಾನು ನನಗೇನ ಹಿಡ್ದೈತೆ ನೋಡೋಣ. ಮಗ, ಏ ಮಗ, ಅಲ್ಲಿ ಇದೇನಿದು ಬೆಳೆ ಬೆಳಿಗ್ಗೆ ಇದು ಫೋಟೋ ಎಲ್ಲಿದೆ?
ಹಲೋ
ಹಲೋ ಸ್ವಾಮಿ, ನನಗೆ ಫೋಟೋ ನೋಡಿಲ್ಲ ಇನ್ನಲ್ಲ.
ಅದನ್ನೇ ಈಗ ಆಮೇಲೆ ಕಾಯಿ ಬಾಳೆಹಣ್ಣು ತಿಂತಿದ್ದಲ್ಲ, ತಿರ್ಗಿ ಎಬ್ಬರ್ಸ್ಕೊಂಡ್ ಕರ್ಕೊಂಡ್ ಬಂದ ಮನೆಗೆ.
ಹಾ ಹಾ
ಓಡಾಡ್ಕೊಂಡಿತ್ತು. ಮೊನ್ನೆ ಎಲ್ಲ ಪೆನ್ಷನ್ ಬಂತು,
ಹಾ
ಪೆನ್ಷನ್ ತಂದಿತ್ತಪ್ಪ. ರಾತ್ರಿ ಮನೆ ಕಂಡಿದ್ದೆ. ಬೆಳಗಿನ ಜಾವ ಹಾಲ್ ಕರೆಗೆ ಅಂತ ಎದು ಮಕ ನೋಡ್ತೀನಿ, ಮಾಮ ಮಾತಾಡ್ತಿಲ್ಲ ಅಪ್ಪ.
ಹೊಸ ಮೊನ್ನೆ ಇದೆಲ್ಲ ಎರಡ್ ಮೂರ್ ತಿಂಗ್ಳಾಗ ಮಾರ್ದು ಅಂದ್ರಿ.
ಅಯ್ಯೋ ಹಸ ಅಲ್ಲ ಕಡೆ ನಮ್ಮ ಅಪ್ಪ.
ಇವ್ರ ನಾ ಈಗ ನಮ್ಮವ್ರಿಗೆ ಹೇಳ್ತಿದ್ದ ಹೇಳ್ತಿದ್ದಾಳೆ ವೆಂಕಟೇಶು.
ಆ
ನಮ್ಮವ್ಗ ಹೇಳ್ತೀನಿ, ನಮ್ಮವ್ಗ ಹೇಳ್ತೀನಿ, ಅಲ್ಲಿ ಹೆಗ್ಗೇರಿಗೆ ಹೋಯ್ತಿ, ನಮ್ ಅದೇ ಹುಷಾರಿಲ್ವಲ್ಲ ನಮ್ಮ ಅಣ್ಣಾರ್ಗೆ ಅಲ್ಲಿ ಹೆಗ್ಗೇರಾಗಿ ಮೆಡಿಕಲ್ ಕಾಲೇಜಾಗ ಐತೆ, ಫೋನ್ ಮಾಡ್ತೀನಿ ತಡಿ ನೋಡೋಣ, ಹೇಳ್ತೀನಿ ವೆಂಕಟೇಶು.
ಅಲ್ಲ ಮಾಮ,
ನೀನು ಅಲ್ಲ ಇವಾಗ ಕುಡಿಯೋದ್ ಬಿಟ್ಟಿದ್ದಲ್ಲ, ತಿರ್ಗಿ ಕುಡಿಯೋದ್ ಕಲ್ತಿದ್ಯಾ?
ಈಗ ಎಂಟೂವರೆಗೆ ಮಣ್ ಮಡಿಕೊಂಡಿದೀವಿ. ಆಮೇಲೆ ರಾವು ಕಾಲ ಅಂತೆ ಬಂದ್ಬಿಡು, ಸೀದಾ ಮಣ್ ಮಾಡ್ಬಿಟ್ಟು ಹಂಗೆ ಮಟನ್ ಬೇಯಿಸಿದೀನಿ, ಊಟ ಮಾಡ್ಕೊಂಡು ಹೋಗ್ಬಿಡ.
ಹಾ,
ನಾವು ಮಟನ್ ಮಾಡಿಸ್ತೀನಿ, ಮಟನ್ ಮಾಡಿಸ್ತೀನಿ.
ತಿರ್ಗಾ ಕುಡಿಯೋದ್ ಕಲ್ತಿದ್ಯಾ?
ಅಯ್ಯ ನಿನ್ ತಾಯಿನಾಕೆ ನನಗೆ ನನ್ ನನಗ್ ಮೊದ್ಲು ನನಗ್ ಮೆಟ್ಲ ಹೊಡ್ಕೋಬೇಕು ನಮ್ ನಿಂತ ತಿಕ್ಕಲ್ ನನ್. ಅಯ್ಯ ಅಯ್ಯೋ ಮಾತ್ರೆ ಕೊಡು.
ಹಲೋ.
ಅಂತ ಸ್ಥಾನಮಾನ ಕೇರ್ಬೇಕಿನ್ನ. ಆ ನೀವು ಒಳ್ಳೆ ಹೆಸರು ಮಾಡ್ಬೇಕು. ಈಗ ನೋಡಿ ತಿಪಟೂರು ರತ್ನಮ್ಮನ್ ಮಡಿಕೊಂಡಿದ್ದೀರಾ, ಗೊಲ್ರಮ್ಮನ್ ಮಡಿಕೊಂಡಿದ್ದೀರಾ. ಆ
ಹೆಮ್ಮರವಾಗಿದೆ ಎನ್ನೆಯ ಸೇಡು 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 ಸೇಡು.
ಸೇಡು ಸೇಡು.
ವಾ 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 ವಾ
ಸ್ಮಶಾನವೆನಿ ಸ್ಮಶಾನವೆನಿಪುದು ಕೌರವ ನಾಡು ದಗದಗ ದಗ.
ಶುಕ್ರವಾರ ನಾಳೆ ಶುಕ್ರವಾರ ಬೇಡ, ನೀವು ಭಾನುವಾರ ಬರ್ತೀರಾ ಬೆಂಗಳೂರಿಗೆ?
ಇಲ್ಲ ಸ್ವಾಮಿ,
ಅಲ್ಲ ನಿಮ್ಗೆ ಯಾವ್ದಾನ ಈ ನೆಕ್ಸ್ಟು ಫಿಲಮ್ ಬರ್ತಾ ಇದೀವಿ, ಫಿಲಮ್ ಮಾಡ್ತಾ ಇದ್ದೀವಿ ನಾವು.
ಏ ನಮಗೆ ಅಡ್ರೆಸ್ಗಳು ಗೊತ್ತಾಗಲ್ಲ ಸ್ವಾಮಿ ಟೌನ್.
ನೀವು ಜೊತೆಗೆ ಯಾರನ್ನ ಕರ್ಕೊಂಬಂದಿಲ್ಲ, ಮೆಜೆಸ್ಟಿಕ್ ಬನ್ನಿರಿ. ಮೆಜೆಸ್ಟಿಕ್ಕಿಗೆ ನಮ್ಮ ಕಾರ್ ಕಳಿಸ್ತೀನಿ, ಕಾರಲ್ಲಿ ಬರೆಯೋರಂತೆ ನೀವು.
ಹಾ ಅಯ್ಯೋ ಇಲ್ಲಿ ನಮ್ಗೆ ಅದ್ ಯಾವ್ದೋ ಅದೇನೋ ಮಾತಾಡಿರೋದಕ್ಕೆ ಕೆಟ್ಟ ಮಾತಾಡಿರೋದು ದಿನ ನೂರಾರು ಫೋನ್ ಮಾಡ್ತಾರೆ ಸ್ವಾಮಿ.
ಇಲ್ಲ ಬಿಡ್ರಿ. ಹಲೋ
ಇಲ್ಲ ಇಲ್ಲ, ನಾವು ಅದು ಅಭಿಮಾನಿನೇ.
ಹಲೋ ಸರ್, ಅದೆಲ್ಲ ನಿಮ್
ಶ್ರುತಿ ತಾಳ ಏನು ತಪ್ಪಲ್ಲ ಸರ್, ಹಂಗ ಆಡ್ತಾ ಇದ್ದಾರೆ.
ಹ್ಮ್
ದಯವಿಟ್ಟು ನೀವು ಅವ್ರಿಗೊಂದು ಚಾನ್ಸ್ ಕೊಡ್ಲೇಬೇಕು. ನೋಡಿ ಈಗ ಒಂದು ಹಾಡು ಆಡ್ತಾರೆ, ಕೇಳಿಸ್ಕೊಳ್ಳಿ ನರಸಿಂಹರಾಜು ಅವರೇ.
ಓ
ಒಂದು ಹಾಡು ಆಡಿ ಸರ್ ಒಂಚೂರು, ಅವ್ರು ಕೇಳಿಸ್ಕೊಳ್ಳಿ ಡೈರೆಕ್ಟರ್ ಅವರು.
ಅದು ಆಗ್ಲೇ ಹೇಳಿನಲ್ಲ, ಡುಮ್ ಡುಮ್ ಡಗ ಡಗ ಅದು ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ನೀನೇನಾ
ಹ್ಞೂ ಅದನ್ನ ಹೇಳಿ ಸರ್. ಅಬ್ಬಾ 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 ಅಬ್ಬಾ,
ನಾ ನನ್ನವಳು ಮುಟ್ಟಿದರೆ ನಲಿಯುವಳು ಮುಟ್ಟದೆಯ
ನನ್ನವಳು ನನ್ನವಳು ಹೇಳಿ ಸರ್ ಅದು. ಹ್ಞೂ ಹಾಂ ಹ್ಞೂ ಮುಟ್ಟದೆಯೇ ಮುದ್ದಾಡದೆ ದೇ ನರಸಿಂಹರಾಜು ಅವರೇ ದೇ ಆಡಿ ಸರ್.
ದೇವರು ವಸೆದ ಪ್ರೇ ಪ್ರೇಮದ ದಾರ
ಅಬ್ಬಾ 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 ಅಬ್ಬಾ. ಓ
ಸಾರದಿ
ಏ ಸಕಲ.
ಡೈರೆಕ್ಟ್ರು ಇವ್ರು ಯಾವ ಊರ ಸ್ವಾಮಿ?
ಬೆಂಗಳೂರು ಬೆಂಗಳೂರು ಸರ್, ಗಾಂಧಿನಗರ.
ಅಣ್ಣ ನಮ್ಗೆ ಯಾವ್ದೋ ಒಂದು ಗೈಡ್ ಪಾತ್ರ ಕೊಡ್ತೀವಿ ಸ್ವಾಮಿ, ಯಾವ್ದಾನ ಒಂದು ವಿಚಾರಗೆ.
ಇಲ್ಲ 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 ಇಲ್ಲ, ನಿಮ್ಗೆ ನಿಮಗೆ ಒಂದ್ ಪಾತ್ರ ಈಗ ಮಿಸ್ಸೇ ಇಲ್ಲ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ಅಬ್ಬಾ ಅಬ್ಬಾ ಡೈರೆಕ್ಟರ್ ಅವರೇ ಹೆಂಗೆ ಸರ್ ಹಾಡು?
ಏ ಬಿಡಿ ಬಿಡಿ ಬಿಡಿ, ಆ ರಾಗ
ಏ ಶ್ರುತಿ ಹೆಂಗೆ ಸರ್ ಅದು?
ನಾಟಕದಾಗ ಶಕುನಿ ಪಾತ್ರ ಬೇರೆ ಮಾಡಿದ್ದೀವಿ ಸ್ವಾಮಿ.
ಹ್ಞೂ ಸರ್ ಹೇಳಿ ಹೇಳಿ ಹೇಳಿ.
ಹೌದಾ?
ಮನ ಸಿಗ್ಬೇಕಾದ್ರೆ ಆ ನಾಯಿ ಕಟ್ಕೊಂಡು ಏನಾಗಬೇಕು ಸರ್? ಆ ಅಜ್ಜಿ ನಾಯಿ ಎಲ್ಲ ಬಿಟ್ಟಾಕ್ರಿ ಸರ್, ಬಿಟ್ಟಿ ಕಡವ್ರಿ ಸರ್. ಅವರು ಡೈರೆಕ್ಟ್ರು ಒಳ್ಳೆ ಈ ಒಳ್ಳೆ ಖುಷಿ ಮೂಡಾಗಿದ್ದಾರೆ ನರಸಿಂಹರಾಜ್ ಅವ್ರು, ಕೇಳಿಸಲ್ಲ. ಈಗ ಇನ್ನೊಂದ್ ಎರಡು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಒಳ್ಳೆ ಯಾವ್ದಾನ ಒಳ್ಳೆ ಫಿಲಮ್ ನಿಮ್ಗೆ ಸೈಡ್ ಆಕ್ಟಿಂಗ್ ಕೊಡ್ತಾರೆ. ಈಗ ಒಂದ್ ಯಾವ್ದಾನ ಒಂದ್ ಹಾಡು ಬಿಡಿ, ಅವ್ರು ಕೇಳಿಸ್ಕೊಳ್ಳಿ ಸರ್. ಒಂದ್ ಹಾಡು ಹೇಳ್ತಾರೆ ಕೇಳಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಹೇಳ್ತಾರೆ ಅದನ್ನ.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ ಆಡಿದರೆ ಹರ.
ರೇ ನರಸಿಂಹರಾಜು ಕರ್ಕೊಂಡಿಲ್ಲ ಅಂದ್ರೆ ನರಸಿಂಹರಾಜು ಅವ್ರು ಲೈನ್ ಆಗಿದ್ದಾರೆ.
ಹ್ಮ್
ಒಳ್ಳೊಳ್ಳೆ ಸರ್, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಏನು ರಾಗ ಬರ್ತಾ ಶ್ರುತಿ ತಾಳ ಏನು ತಪ್ಪಲ್ಲ ಸರ್, ಹಂಗ ಆಡ್ತಾ ಇದ್ದಾರೆ.
ಹ್ಮ್
ದಯವಿಟ್ಟು ನೀವು ಅವ್ರಿಗೊಂದು ಚಾನ್ಸ್ ಕೊಡ್ಲೇಬೇಕು. ನೋಡಿ ಈಗ ಒಂದು ಹಾಡು ಆಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ ನರಸಿಂಹರಾಜು ಅವರೇ.
ಓ
ಒಂದು ಹಾಡು ಆಡಿ ಸರ್ ಒಂಚೂರು, ಅವ್ರು ಕೇಳಿಸ್ಕೊಳ್ಳಿ ಡೈರೆಕ್ಟರ್ ಅವರು.
ಅದು ಆಗಲೇ ಹೇಳಿನಲ್ಲ, ಡುಮ್ ಡುಮ್ ಡಗ ಡಗ ಅದು.
ಹ್ಞೂ ಅದನ್ನೇ ಹೇಳಿ ಸರ್.
ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ನೀನೇನಾ ನಾನೇನಾ ನಾ.
ಅಬ್ಬಾ ಬಾ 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 ನಾ ನಾ ಕೇಶವ ಡೈರೆಕ್ಟರ್ ಅವರೇ, ಈಗ ನಾ ಅಂತ ಹೇಳಿ ನೀವೊಂದು ಹಾಡು ಹೇಳಿ ಸರ್.
ಹಾ ಹೇಳಿ ಸರ್.
ನಾ
ನಾ ನನ್ನವಳು ಮುಟ್ಟಿದರೆ ನಲಿಯುವಳು ಮುಟ್ಟದೆಯ
ನನ್ನವಳು ನನ್ನವಳು ಹೇಳಿ ಸರ್ ಅದು. ಹ್ಞೂ ಹಾಂ ಹ್ಞೂ ಮುಟ್ಟದೆಯೇ ಮುದ್ದಾಡದೆ ದೇ ನರಸಿಂಹರಾಜು ಅವರೇ ದೇ ಆಡಿ ಸರ್.
ಇದು
ಅವ್ರ ಡೈರೆಕ್ಟ್ರು ಇವ್ರು ಯಾವ ಊರ ಸ್ವಾಮಿ?
ಬೆಂಗಳೂರು ಬೆಂಗಳೂರು ಸರ್, ಗಾಂಧಿನಗರ.
ಅಣ್ಣ ನಮ್ಗೆ ಯಾವ್ದೋ ಒಂದು ಗೈಡ್ ಪಾತ್ರ ಕೊಡ್ರಿ ಸ್ವಾಮಿ, ಯಾವ್ದಾನ ಒಂದು ಪಿಕ್ಚರಾಗೆ.
ಇಲ್ಲ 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 ನಿಮ್ಗೆ ನಿಮಗೆ ಒಂದು ಪಾತ್ರ ಈಗ ಮಿಸ್ಸೇ ಇಲ್ಲ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ಸರ್ ನೀವು ದಾ ಬಗ್ಗೆ ಹಾಡು ಹೇಳಿ ಸರ್.
ನೀವು
They ಇದು ದಾ ಅದ್ರ ಹಾಡು ಹೇಳಿ, ನೆಕ್ಸ್ಟ್ ಹೇಳಿ, ನಿಮ್ಗೆ ಯಾವ್ದು ಬರುತ್ತೋ ಅದನ್ನೇ ಹೇಳಿ ಹೋಗ್ಲಿ.
ದಾ
ಹ್ಞೂ ಯಾವ್ದನ ಆಗ್ಲಿ ಹೇಳಿ ಸರ್. ದಾ ಅಂತಲ್ಲ ಯಾಕೆ
ದೇ ದೇವರು ವಸೆದ ಪ್ರೇ ಪ್ರೇಮದ ದಾರ
ಅಬ್ಬಾ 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 ಅಬ್ಬಾ. ಓ
ಸಾರದಿ ವಸೆದ ಹೂಗಳ ಹಾರ.
ಏ ಸಕಲ ಅಬ್ಬಾ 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 ಏನ್ರಿ ಸಕಲಾಗ ಆಡಿದ್ರು ಕಣ್ರಿ.
ಏನ್ರಿ ಏನ್ರಿ
ನಾಟಕ ನಾಟಕದ ಸ್ವಲ್ಪ ನಮ್ದು ನಾಟಕ ಬೇರೆ ಸ್ವಲ್ಪ ಖಾಲಿ ಐತೆ ಸ್ವಾಮಿ.
ಹ್ಞೂ ಹ್ಞೂ ಹೇಳಿ ಹೇಳಿ ಏನ್ರಿ ಅವ್ರು ಯಾರು ಪಕ್ಕದಾಗ ಅಷ್ಟೊಂದು ಇದು ಮಾಡ್ತಾರೆ ನರಸಿಂಹರಾಜು?
ಆಚೆ ಹೋಗುವಂತ ಹೋಗ್ತಾವ್ರಿ.
ಯಾರು
ಇಲ್ಲ ಮಜ್ಜ
ಏನ್ರಿ ಕಲೆ ಬಗ್ಗೆ ಅವ್ರಿಗೇನು ಒಂದು ಸ್ವಲ್ಪನೂ ಗೊತ್ತಿಲ್ಲ ಕಣ್ರಿ ಆ ಅಕ್ಕವ್ರಿಗೆ.
ಇನ್ನ ಜೋರಾಗಿ ಹೇಳ್ತಿದ್ದೆ ನೋಕಿರು.
ಇಲ್ಲ ಈಗ
ಜೀವನದಲ್ಲಿ ನರಸಿಂಹರಾಜ್ ಅವರೇ, ಜೀವನದಲ್ಲಿ ಇವೆಲ್ಲ ಒಳ್ಳೆ ಹೆಸರು ತಗೋಬೇಕು ಅಂದ್ರೆ ಒಂದ್ ಸಾಧನೆ ಮಾಡ್ಬೇಕು.
ಓ ಸ್ವಾಮಿ, ಮಾಡ್ತಾ ಇದ್ದೀನಿ ಸ್ವಾಮಿ ಸಾಧನೆ.
ಹಾ, ಇದು ಸಾಧನೆ ಅಂದ್ರೆ ಅಜ್ಜಿ ಏನು ಗೊತ್ತಾಗಲ್ಲ.
ಓ ಆಯ್ತು ಸ್ವಾಮಿ.
ಹಾ, ನೀವು ಮುಂದೆ ಬರ್ಬೇಕು, ನೀವು ಚೆನ್ನಾಗಿರ್ಬೇಕು. ಇನ್ನ ನೀವು ಕಾರ್ ತಗೋಬೇಕು, ಮನೆ ತಗೋಬೇಕು. ನೀವು ತುಮಕೂರಾಗೆ ವಾಸ ಇದ್ದೀರಾ ಅಂತ ಗೊತ್ತಾಯ್ತು.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ಇದು ಬಳ್ಳಾಪುರ ನಮ್ದು.
ಹಾ, ನೀವು ಇನ್ನ ತುಮಕೂರು ಟೌನ್ ಒಳಗೆ ಸೈಟ್ ತಗೋಬೇಕು, ಬಿಲ್ಡಿಂಗ್ ಕಟ್ಬೇಕು.
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ ನಿಮ್ಮ ನಿಮ್ಮ ಆಶೀರ್ವಾದ ಸ್ವಾಮಿ.
ಹಾ ಹಾ, ನೀವು ಮುಂದೆ ಬರ್ಬೇಕು. ಅಜ್ಜಿ ಏನ್ ಹೇಳಿದ್ರು ನೀವು ತಲೆ ಕೆಡ್ಸ್ಕೊಂಬೇಡಿ,
ಆಯ್ತು ಸ್ವಾಮಿ.
ಸರ್ ಡೈರೆಕ್ಟರ್ ಸಾಹೇಬ್ರೆ ಡೈರೆಕ್ಟರ್ ಸಾಹೇಬ್ರೆ
ನೀವು ಬರ್ಬೇಕು, ನಮ್ ಕಾರ್ಯಕ್ರಮ ಕರೆಸ್ತೀವಿ.
ನಿಮ್ಮ
ಕಾರ್ಯ ಕಾರ್ಯಗಳು ಮುಂದೆ ಬರಕ್ಕೆ ನಿಮ್ಗೆ ಎಲ್ಲವಕ್ಕೂ ಐತೆ, ಯಾಕಿಲ್ಲ?
ಆ
ಏ ಕ ನರಸಿಂಹರಾಜು ಅವರೇ,
ಓ
ಹಾ
ಅದೆಲ್ಲ ಬಿಟ್ಬಿಡಿ, ಈಗ ಬೇರೆ ಹಾಡು ಹೇಳಿ. ಅವರು ಡೈರೆಕ್ಟ್ರು ಒಳ್ಳೆ ಈಗ ಒಳ್ಳೆ ಖುಷಿ ಮೂಡಾಗಿದ್ದಾರೆ ನರಸಿಂಹರಾಜು ಅವ್ರು, ಕೇಳಿಸಲ್ಲ. ಈಗ ಇನ್ನೊಂದ್ ಎರಡು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಒಳ್ಳೆ ಯಾವ್ದಾನ ಒಳ್ಳೆ ಫಿಲಮ್ ನಿಮ್ಗೆ ಸೈಡ್ ಆಕ್ಟಿಂಗ್ ಕೊಡ್ತಾರೆ. ಈಗ ಒಂದ್ ಯಾವ್ದಾನ ಒಂದು ಹಾಡು ಬಿಡಿ, ಅವ್ರು ಕೇಳಿಸ್ಕೊಳ್ಳಿ ಸರ್. ಒಂದು ಹಾಡು ಹೇಳ್ತಾರೆ ಕೇಳಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಹೇಳ್ತಾರೆ ಅದನ್ನ.
ನನ್ನವಳು ನನ್ನವಳು ಮುಟ್ಟಿದರೆ
ಹೇಳಿ.
ರೇ ನರಸಿಂಹರಾಜು,
ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ, ಆಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುದ್ದು ಮುಟ್ಟದೆಯೇ ಮುದ್ದಾಡಲೇ, ನನ್ನವಳು ನನ್ನವಳು ಮುಟ್ಟಿದರೆ ಮುಲುಗು ಮುಲುಗು ಮುಟ್ಟಿದರೆ ಮಲಗುವಳು, ಮುಟ್ಟದೆ ಮುದ್ದ ಆಡಲೇ.
ಅಬ್ಬಾ ಬಾಬಾ ಏನ್ರಿ ಇದು?
ಅಷ್ಟೇ.
ಅಬ್ಬಾ
ಉಸಿರು ಕಟ್ಟಕಾಲ ಉಸಿರು ಆಯ್ತು ಸ್ವಾಮಿ.
ಅಬ್ಬಾ ಬಾಬಾ ಡೈರೆಕ್ಟರ್ ಅವರೇ, ಹೆಂಗೆ ಸರ್ ಹಾಡು?
ಏ ಬಿಡಿ ಬಿಡಿ ಬಿಡಿ, ಆ ರಾಗ
ಏ ಶ್ರುತಿ ಹೆಂಗೆ ಸರ್ ಅದು?
ನಾಟಕದಾಗ ಶಕುನಿ ಪಾತ್ರ ಬೇರೆ ಮಾಡಿದ್ದೀನಿ ಸ್ವಾಮಿ.
ಹ್ಞೂ ಸರ್, ಹೇಳಿ ಹೇಳಿ ಹೇಳಿ.
ಹೌದಾ? ಮತ್ತೆ ಯಾವ್ದಾರ ಒಂದು ಬಾ ಒಂದು ಸೈಡ್ ಸ್ವಲ್ಪ ಸ್ವಲ್ಪ ಇದು ಕೊಡಿ.
ನಾಯಿ ಐತ್ ಸ್ವಾಮಿ, ಇಲ್ಲಿ ನಾಯಿ.
ಏ ಸರ್, ನೀವು ಕಲೆಗೆ ಬೆಲೆ ಕಲೆಗೆ ಬೆಲೆ ಕೊಡ್ಬೇಕಾದ್ರೆ ನಿಮ್ಗೊಂದು ಉನ್ನತ ಸ್ಥಾನಮಾನ ಸಿಗ್ಬೇಕಾದ್ರೆ ಆ ನಾಯಿ ಕಟ್ಕೊಂಡು ಏನಾಗಬೇಕು ಸರ್?
ನಾಯಿ
ಆ ಅಜ್ಜಿ ನಾಯಿ ಎಲ್ಲ ಬಿಸಾಕ್ರಿ ಸರ್, ಬಿಟ್ಟಿ ಕಡವ್ರಿ ಸರ್, ಬಿಚ್.
ದಗದಗನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿದೆ ಮನ ಲೋಕದ ದಗದಗ ದಗದಗ. ಊರೊರಲೊಬ್ಬನೇ ಉಳಿದಿದೆ ನಾನು ತೀರಿಸಲನು ಜರ ಬೇ ಸಾಲವ ಬೇಗ ಗದಗ ಗದಗ.
ಏ ನಿಮ್ಮ ಧಗ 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 ಧಗ,
ಆ ಆ
ತಗ ತಗ
ಹಾ ಹೇಳು, ಧಗ ಧಗ,
ನೀವು ಸೈಡಿಗೆ ಬಂದು ಎಲ್ಲ ನರಸಿಂಹರಾಜ್ ಅವರೇ ಸೈಡಿಗೆ ಬಂದು ಕೈ ಅಟ್ಯಾಚ್ ಮಾಡಿ ಅಜ್ಜಿ ಪಕ್ಕ ಕುಂದ್ಕೊಂಡು ಆಮೇಲೆ ಅಜ್ಜಿ ಗಿಜ್ಜಿ ಕೊಡ್ಬಿಟ್ಟಿರ.
ಊರೊರಲೊಬ್ಬನೇ ಉಳಿದಿಹೆನೀಗ ತೀರಿಸಲನು ಜರ ಸಾಲ ಬೇಗ, ಎನ್ ಎಮ್ಮರವಾಗಿದೆ ಎನ್ನೆಯ ಸೇಡು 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 ಸೇಡು.
ಸೇಡು ಸೇಡು.
ವಾ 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 ವಾ
ಸ್ಮಶಾನವೆನಿ ಸ್ಮಶಾನವೆನಿಪುದು ಕೌರವ ನಾಡು ದಗದಗ ದಗದಗ. ಏ ಇಲ್ಲೆಲ್ಲ ಇಲ್ಲಿ ನನ್ನೇ ನೋಡ್ತಾರೆ ಸ್ವಾಮಿ.
ವಾ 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 ವಾ.
ಯಾರು ಸರ್? ಅಬ್ಬಾ ಅಬ್ಬಾ, ಕ್ಲಾಸ್ ಹೊಡೀರಿ, ಕ್ಲಾಸ್ ಹೊಡೀರಿ ಸರ್. ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ, ನೀವು ಯಾವಾಗ ಬರೋಕ್ಕಾಗುತ್ತೆ ಬೆಂಗಳೂರಿಗೆ?
ಸ್ವಾಮಿ
ನಾಳೆ ನಾಳೆ ಯಾವ ವಾರ? ನಾಳೆ ಶುಕ್ರವಾರ ಬೇಡ, ನೀವು ಭಾನುವಾರ ಬರ್ತೀರಾ ಬೆಂಗಳೂರಿಗೆ?
ಓ ಇಲ್ಲ ಸ್ವಾಮಿ.
ಅಲ್ಲ, ನಿಮ್ಗೆ ಯಾವ್ದಾನ ಈ ನೆಕ್ಸ್ಟು ಫಿಲಮ್ ಬರ್ತಾ ಇದ್ದೀವಿ, ಫಿಲಮ್ ಮಾಡ್ತಾ ಇದ್ದೀವಿ ನಾವು.
ಏ ನಮಗೆ ಅಡ್ರೆಸ್ಗಳು ಗೊತ್ತಾಗಲ್ಲ ಸ್ವಾಮಿ ಟೌನ್.
ನೀವು ಜೊತೆಗೆ ಯಾರನ್ನ ಕರ್ಕೊಂಬಂದಿಲ್ಲ, ಮೆಜೆಸ್ಟಿಕ್ ಬನ್ನಿರಿ. ಮೆಜೆಸ್ಟಿಕ್ಕಿಗೆ ನಮ್ಮ ಕಾರ್ ಕಳಿಸ್ತೀನಿ, ಕಾರಲ್ಲಿ ಬರೆಯೋರಂತೆ ನೀವು.
ಹಾ ಅಯ್ಯೋ ಇಲ್ಲಿ ನಮ್ಗೆ ಅದ್ ಯಾವ್ದೋ ಅದೇನೋ ಮಾತಾಡಿರೋದಕ್ಕೆ ಕೆಟ್ಟ ಮಾತಾಡಿರೋದು ದಿನ ನೂರಾರು ಫೋನ್ ಮಾಡ್ತಾರೆ ಸ್ವಾಮಿ.
ಇಲ್ಲ ಬಿಡ್ರಿ. ಹಲೋ
ಇಲ್ಲ ಇಲ್ಲ, ನಾವು ಅದು ಅಭಿಮಾನಿನೇ.
ಹಲೋ ಸರ್, ಅಲ್ಲೆಲ್ಲ ನಿಮ್ ಅಲ್ಲೆಲ್ಲ ನಿಮ್ ತುಮಕೂರು ಪಕ್ಕ ಯಾವ್ದೋ ನಾಮ್ ಸಿನಿಮಾ ಇದೆ ಅಂತಲ್ಲ?
ಹ್ಞೂ ಹ್ಞೂ ನೋಡಿದೀವಿ ಸ್ವಾಮಿ.
ಹಾ ಅದೇ ನಾಳೆ ನೆಕ್ಸ್ಟ್ ಗುರುವಾರ ಅಲ್ಲಿಗೆ ಬರ್ತಾ ಇದೀವಿ.
ಓ ಬಂಗ್ ನಮ್ಮ ಚಿಲ್ಮೆ ಬರ್ತೀನಿ ಸ್ವಾಮಿ, ನಾನು ಒಬ್ಬನೇ ಬರ್ತೀನಿ ಗಾಡಿಯಾಗೆ.
ಹಾ.
ಆಯ್ತು ಸ್ವಾಮಿ. ಬೆಂಗಳೂರು ಬೆಂಗಳೂರು ಅಂದ್ರೆ ಎಲ್ಲರೂ ತಪ್ಪಿಸ್ಕೊಂಡ ಮೇಲೆ ನಮ್ಗೆ ಇವಾಗ ಅಂದ್ವರಿ ಅಲ್ಲ.
ನೆಕ್ಸ್ಟ್ ಗುರುವಾರ.
ಹಾಂ,
ಇಲ್ಲ ಇಲ್ಲ, ನೆಕ್ಸ್ಟ್ ಗುರುವಾರ ನಾವು ನಾಮ್ ಸಿನಿಮಾ ಬರ್ತಾ ಇದೀವಿ, ಅಲ್ಲಿ ಶೂಟಿಂಗ್ ಐತೆ.
ಇದು ಇದು ನರಸಿಂಹರಾಜು ಅವರೇ, ಬೇಕಾದ್ರೆ ನಿಮ್ಮ ಮಿಸಸ್ ಇದ್ರೆ ಮಿಸಸ್ಗೆ ಹೇಳ್ತೀವಿ, ಬೇಕಾದ್ರೆ ನಾವು ಕಾನ್ಫರೆನ್ಸ್ ಮಾಡಿ ಇದು ಮಾಡ್ತೀವಿ.
ಆಯ್ ಆಯ್ತಣ್ಣ ಆಯ್ತಣ್ಣ ಬರ್ತೀವಣ್ಣ. ಓ ಏ ಅವ್ರು ಅವ್ರು ಹಂಗಂದ್ರೆ ಕಳ್ಸೋದೇ ಇಲ್ಲ, ನಾವು ಎಲ್ಲ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಬಂದ್ಬಿಡ್ತೀವಿ ಸರ್.
ಇದು ಸರ್, ನೀವು ಉನ್ನತ ಸ್ಥಾನಮಾನಕ್ಕೆ ಏರ್ಬೇಕಿನ್ನ, ಆ ನೀವು ಒಳ್ಳೆ ಹೆಸರು ಮಾಡಬೇಕು. ಈಗ ನೋಡಿ ತಿಪಟೂರು ರತ್ನಮ್ಮನ್ ಮಡಿಕೊಂಡಿದ್ದೀರಾ, ಗೊಲ್ರಮ್ಮನ್ ಮಡಿಕೊಂಡಿದ್ದೀರಾ. ಹಾ,
ಇದು ರಾಜ ಗೋ.
ಹಲೋ, ಯಾಕೋ ಕಟ್ ಮಾಡ್ದೆ ಕಂದ?
ಹಲೋ ಹಲೋ.
ಯಾಕೋ ಕಟ್ ಮಾಡ್ದೆ ಕಂದ?